ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಒಂದು Mahindra Jeeto ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 21 ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents running ಇದೆ ಗಾಡಿದು?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ running sir 64,000 sir.
Tyre condition?
Tyre condition ಐತಿ ಸರ್, ಒಂದು 80-85 ಐತಿ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಇಲ್ಲ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಕೊಡ್ತಾ ಇದೆ ಸರ್, 20-22.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಸರ್, ಪೆಟ್ರೋಲ್ ಐತಿ.
ಪೆಟ್ರೋಲ್ ಗಾಡಿನೇ ಇದು?
ಹಾಂ ಸರ್.
ಪೆಟ್ರೋಲ್ ಎಷ್ಟು ಕೊಡುತ್ತೆ ಮೈಲೇಜು?
20-22 ಕೊಡುತ್ತೆ ಸರ್.
20-22 ಬರುತ್ತೆ ಪೆಟ್ರೋಲು?
ಹಾಂ ಸರ್, ಇಲ್ಲೇ ಲೋಕಲಲ್ಲಿ ನಾನು ತಿರುಗಾಡ್ತೀನಿ ಸರ್.
ಹಾಂ.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಅಫ್ಜಲ್ಪುರ್ ಸರ್.
ಅಫ್ಜಲ್ಪುರ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹಾಂ ಸರ್.
ಗಾಡಿ ರೇಟ್ ಎಷ್ಟು ಹೇಳ್ತೀರಿ ಇದು?
ಗಾಡಿ ರೇಟ್ ಒಂದು ಇದು 2.70 ಹೇಳ್ತಾ ಇದ್ದೀವಿ ಸರ್.
ಎರಡು
2.50 ಬಂದರೆ ಕೊಡ್ತೀನಿ ಸರ್ ಫೈನಲ್.
ಫೈನಲ್ ಎರಡೂವರೆಗೆ ಆಗುತ್ತೆ?
ಹಾಂ, ಎರಡೂವರೆ.
ಎರಡೂವರೆ, 2.70 ಹೇಳ್ತೀರಾ, ಒಂದು ಎರಡೂವರೆಗೆ ಫೈನಲ್ ಆಗುತ್ತೆ.
ಫೈನಲ್ ಆಗುತ್ತೆ ಸರ್.
2000 ಎಷ್ಟು ಅಂದರೆ ಮಾಡಲು?
ಸರ್, 2021 ಸರ್.
21 ಮಾಡಲು. ಓನರು ಸಿಂಗಲಾ?
ಹಾಂ ಸರ್. ಇಲ್ಲ sir, second owner.
Second owner ಆಗಿದೆ.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, 80-85 ಐತೆ ಸರ್.
20-22 ಮೈಲೇಜ್ ಬರುತ್ತೆ.
ಹಾಂ, 20-22 ಮೈಲೇಜ್ ಬರುತ್ತೆ ಸರ್.
ಯಾವುದು, ಅಫ್ಜಲ್ಪುರನಾ?
ಹಾಂ, ಅಫ್ಜಲ್ಪುರ್ ಸರ್.
ಅಫ್ಜಲ್ಪುರ. ಫೈನಲ್ ಎರಡೂವರೆ ಕೊಡ್ತೀರಾ?
ಫೈನಲ್ ಎರಡೂವರೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಇದು ನಿಮ್ಮದು ಯಾವ YouTube sir?
Vehicles dealer.
Vehicles dealer, okay sir.